ದೇವಸ್ಥಾನದಲ್ಲಿ 22ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಉತ್ಸವ ಹಾಗೂ ಶತಚಂಡಿಕಾ ಯಾಗವನ್ನು ಮಾಡುವ ಕುರಿತು, ಅಂದರೆ ಇಲ್ಲಿ ಯಾರು ಸಿದ್ದಾಪುರದಲ್ಲಿ ಮಾಡದೇ ಇರುವಂಥ ಕಾರಣದಿಂದ ನಾವೊಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಸಮಾಜ ಬಾಂಧವರು ಹಾಗೂ ನಮ್ಮ ಬಂಧು ಮಿತ್ರರೆಲ್ಲರೂ ಸೇರಿ ಒಂದು ಶತಚಂಡಿ ಯಾಗವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಮ್ಮ ಸಹಕಾರ ಹಾಗೂ ಜನರ ಸಹಕಾರ, ಸಮಾಜ ಬಾಂಧವರ ಸಹಕಾರ ಎಲ್ಲವನ್ನೂ ಬೇಕಂತೇಳಿ ನಿಮ್ಮಲ್ಲಿ ಕೆಲವೊಂದು ವಿಚಾರಗಳನ್ನು ಚರ್ಚಿಸಬೇಕೆಂಬ ಕಾರಣಕ್ಕಾಗಿ ಕರೆದಿದ್ದೇವೆ. ಕರೆದಿರುವಂಥ ವಿಚಾರಗಳೇನೆಂದರೆ, ಪ್ರಥಮ ದಿನದಲ್ಲಿ ಅಂದರೆ 10ನೇ ತಾರೀಕಿನ ದಿವಸದಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ದೇವಸ್ಥಾನದಲ್ಲಿ ಆಗುವಂಥ ಕಾರ್ಯಕ್ರಮ ಅಂದರೆ ಸ್ಥಾನಬಿಂಬೆ ಪ್ರತಿಯೊಂದುಗಳನ್ನು ಆಗ್ತವೆ. ಹಾಗೂ ಎರಡನೇ ದಿನದಿಂದ ಪಾರಾಯಣ ಸ್ಟಾರ್ಟ್ ಆಗುತ್ತೆ. 14ನೇ ತಾರೀಕಿಗೆ ಶತಚಂಡಿ ಯಾಗದ ತರ್ಪಣ ಹಾಗೂ ಹೋಮಗಳನ್ನು ನಡೆಯುತ್ತೆ. ಮುಗಿದೊಂದೇನಂತ ಹೇಳಿದ್ರೆ, ಅದೇ ದಿವಸ ಸಾಯಂಕಾಲವನ್ನು ಕೆಲವೊಂದು ಕಾರ್ಯಕ್ರಮಗಳನ್ನು ಇಟ್ಟಿದ್ದೇವೆ. ಅದಕ್ಕೂ ಕೂಡ ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ಬೇಡ್ತೇವೆ. ಹಾಗೂ ಅದೇ ಮರುದಿನ ಅಂದರೆ 15ನೇ ತಾರೀಕು ಶೋಭಾಯಾತ್ರೆ, ಅಂದರೆ ಗಂಗಾಂಬಿಕಾ ದೇವಸ್ಥಾನದಿಂದ ಒಂದು ಮೂರ್ತಿಯನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಅದನ್ನು ಕೂಡ ಮೆರವಣಿಗೆ ರೂಪದಲ್ಲಿ ನಮ್ಮ ಸಿದ್ದಾಪುರದ ಪಟ್ಟಣದಿಂದ ಒಂದು ಸರೌಂಡಲ್ಲಾಗಿ ನಮ್ಮ ದೇವಸ್ಥಾನಕ್ಕೆ ಬಂದು ನೋಡ್ತಾರೆ. ಅದು ಒಂದು ಶೋಭಾಯಾತ್ರೆಯಲ್ಲೂ ಕೂಡ ಕೆಲವೊಂದು ವಿಚಾರಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವೊಂದು ಕಾರ್ಯಕ್ರಮಗಳೆಂದರೆ ಚೆಂಡೆ ಹಾಗೂ ಭಜನೆ, ವಯಲಿನ್ ಚೆಂಡೆ ಹಾಗೂ ಭಜನೆ, ಭಜನಾ ಮಂಡಳಿಗಳಿವೆ. ಕೆಲವೊಂದು ಕಾರ್ಯಕ್ರಮಗಳು ಗೊಂಬೆ ಕುಣಿತಗಳಿವೆ. ಇನ್ನು ಮೂರನೇ ದಿನ ಅಂದರೆ ಕೆಲವೊಂದು ಮಕ್ಕಳ ಮನೋರಂಜನೆ ಕಾರ್ಯಕ್ರಮಗಳನ್ನು ದೇವಸ್ಥಾನದಲ್ಲಿ ಹಮ್ಮಿಕೊಂಡಾಗ. ಎರಡನೇ ದಿನದಲ್ಲೂ ಕೂಡ ರಂಗೋಲಿ ಸ್ಪರ್ಧೆ, ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ, ಮೊಸರು ಗಡಿಗೆ ಹೊಡೆಯುವ ಸ್ಪರ್ಧೆ, ವಿಧ ವಿಧಗಳ ಆಟಗಳನ್ನು ಮಹಿಳೆಯರಿಗಾಗಿ ಏರ್ಪಡಿಸಿದೆ. ಈ ಒಂದಿಷ್ಟನ್ನು ನಮ್ಮ ಸಮಾಜದ ವಿಚಾರದಲ್ಲಾಗಿ ನಿಮ್ಮನ್ನು ಕರೆದಾಗಿ ಕೇಳ್ಕೊಳ್ತಾ ಇದ್ದೇವೆ.
20ಕ್ಕೆ ಶಿವಗಂಗಾ ಕಲ್ಯಾಣೋತ್ಸವ ಇದೆಯಲ್ಲ?
ಹೌದು, ಅದನ್ನು ಕೆಲವೊಂದು ವಿಚಾರಗಳನ್ನು ದೇವಸ್ಥಾನದ
ಉತ್ಸವ ಮತ್ತು ವಾರ್ಷಿಕೋತ್ಸವ ಮತ್ತು ಶ್ರೀ ಶತಚಂಡಿಕಾ ಯಾಗದ ಆಮಂತ್ರಣವನ್ನು ಜನರಿಗೆ ಮತ್ತು ನಿಮಗೆ ನಾವು ಈಗಾಗಲೇ ಮಾತಿನ ಮೂಲಕವಾಗಿ ವಿವರಿಸ್ತಾ ಇದ್ದೇವೆ. 14/10/2025 ಮಂಗಳವಾರ ಶತಚಂಡಿಕಾ ಯಾಗ ಇದೆ. ಅದಕ್ಕೂ ಪೂರ್ವದಲ್ಲಿ 4 ದಿನ ಮುಂಚೆ ದೇವಿ ಪಾರಾಯಣ ಆಗಬೇಕಾಗ್ತದೆ. 101 ದೇವಿ ಪಾರಾಯಣ ಆಗಬೇಕಾಗ್ತದೆ. ಅದಕ್ಕಂತ ವ್ಯವಸ್ಥೆ ಮಾಡಿದ್ದಾರೆ ಸಮಿತಿಯವರು. ಅದು ಅಲ್ಲದೆ ಅತಿ ಹೆಚ್ಚಿನ ರೀತಿಯಲ್ಲಿ ನಾವು ವಿಚಾರ ಮಾಡಿದ್ದು ಅಂದರೆ ಅತಿ ಸಂತೋಷದಿಂದ ಮಾಡಬೇಕು, ವಿಜೃಂಭಣೆಯಿಂದ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ.
ಬೆಳಗ್ಗೆ ನಾವು 13/10/2025ನೇ ಸೋಮವಾರ ದಿವಸ ಬೆಳಗ್ಗೆ ಸ್ಥಳ ಶುದ್ಧೀಕರಣ ಮಾಡಿಕೊಂಡು ಗಣೇಶ ಪೂಜೆ ಮಾಡಿ ಬ್ರಹ್ಮಕಲಶ ಸ್ಥಾಪನೆ ಮಾಡುವುದು. ಸಂಜೆ ಉದಕ್ ಶಾಂತಿ ಇದೆ, ರಾಕ್ಷೋಗ್ರ ಪೂಜೆ ಇದೆ, ದಂಪತಿ ಪೂಜೆ ಇದೆ, ಕೌಮಾರಿಕಾ ಪೂಜೆ ಇದೆ, ಯೋಗಿನಿ ಬಲಿ ಇದೆ, ಅಷ್ಟಾವಧಾನ ಸೇವೆ ಇದೆ, ನಂತರ ಮಂಗಳಾರತಿ ಪೂಜೆ ಇದೆ. ದಿನಾಂಕ 14/10/25ನೇ ಮಂಗಳವಾರ ಗಂಗಾಷ್ಟಮಿ ಉತ್ಸವದ ಪ್ರಯುಕ್ತ ಬೆಳಗ್ಗೆ ಸುಪ್ರಭಾತ ಇದೆ, ಶ್ರೀ ಗಂಗಾ ಜಪ ಇದೆ, ಬಾವಿ ಪೂಜೆ, ಗಂಗೆ ತುಂಬುವುದು, ಸಂಕಲ್ಪ, ಶ್ರೀದೇವಿಗೆ ಅಭಿಷೇಕ. ಬೆಳಗ್ಗೆ 9ರಿಂದ ಪಲ್ಲಕ್ಕಿ ಉತ್ಸವ, ಸರ್ವಾಲಂಕಾರ, ಕುಂಕುಮಾರ್ಚನೆ, ಉಡಿ ಸೇವೆ, ಮಹಾನೈವೇದ್ಯ, ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ಶ್ರೀ ಗಂಗಾ ಜಪದ ತರ್ಪಣ ಪೂಜೆ, ಶ್ರೀ ಸೂಕ್ತ ಹವನ, ಶ್ರೀ ಶತಚಂಡಿಕಾ ಯಾಗ ಮತ್ತು.